Karanja ಡ್ಯಾಮ್ನ ಕಾಲುವೆಗೆ ಬಿದ್ದು ತಂದೆ ಮಗ ಇಬ್ಬರೂ ಕೂಡ ಏನು ಮೃತಪಟ್ಟಿರ್ತಕ್ಕಂಥ. ಸದ್ಯ ನಾನು ಇದು ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ಬ್ಯಾಲಹಳ್ಳಿಯಲ್ಲಿ ಬಳಿ ಇರ್ತಕ್ಕಂಥ ಏನು ಕಾರಂಜ ಕಾಲುವೆ ಬಳಿ ಇರ್ತಕ್ಕಂಥದ್ದು. ಇದೇ ಕಾಲುವೆಯಲ್ಲಿ ಸುಮಾರು ಒಂದು ಒಂದೂವರೆ ಗಂಟೆ ಹಿಂದ್ಗಡೆ ಅಷ್ಟೇ ತಂದೆ ಮಗ ಇಬ್ಬರೂ ಕೂಡ ಇಲ್ಲೇನು ಮೃತಪಟ್ಟಿರ್ತಕ್ಕಂಥದ್ದು. ಯಾಕೆಂದರೆ ಈ ಇದೇ ಇಲ್ಲಿ ಕಾಣಿಸ್ತಕ್ಕಂಥವರು ಇಬ್ಬರೂ ಕೂಡ ಏನು ಸಿಮೆಂಟ್ ಸಾಗಿಸುವಂಥ ಕೆಲಸ ಮಾಡ್ತಾಯಿದ್ರು. ಅವರು ಇದೇ ಕಾಲುವೆಯಲ್ಲಿ ಏನು ಸ್ನಾನ ಮಾಡಿ ಮನೆಗೆ ಹೋಗೋಣ ಅಂಥೇಳಿ ಇದೇ ಕಾಲುವೆ ಬಳಿ ಕುತ್ಕೊಂಡು ಅವರು ಸ್ನಾನ ಮಾಡ್ತಾಯಿದ್ರು. ಇದೇ ಸಂದರ್ಭದಲ್ಲಿ ಅವರೇನು ಮಗ ಏನು ಅಂಬರೀಶ್ ಅಂತೇಳಿ ಮಗ ಕಾಲು ಜಾರಿ ಬಿದ್ದಿದ್ದಾನೆ. ಆತನನ್ನ ರಕ್ಷೆ ರಕ್ಷಣೆ ಮಾಡಲಿಕ್ಕೆ ಹೋದಂಥ ತಂದೆನೂ ಕೂಡ ಈಗ ಮೃತಪಟ್ಟಿರ್ತಕ್ಕಂಥ. ಇಬ್ಬರು ಕೂಡ ಈಗಾಗಲೇ ಎರಡೂ ದೇಹ ಮೃತದೇಹಗಳು ಕೂಡ ಈ ಕಾಲುವೆಯಿಂದ ಸಿಕ್ಕಿದೆ. ಈಗ ಅವರೆಲ್ಲರೂ ಕೂಡ ಆಸ್ಪತ್ರೆ ಇದು ಈಗಾಗಲೇ ಕೂಡ ಏನು ಅವರ ದೇಹಗಳನ್ನು ಕೂಡ ಮೃತದೇಹಗಳನ್ನು ಕೂಡ ಈಗಾಗಲೇ ಸಾಗಿಸಲಾಗಿದೆ. ಈಗ ಇಲ್ಲಿ ಸ್ಥಳಕ್ಕೂ ಕೂಡ ಏನು ಭಾಲ್ಕಿಯ ತಹಸೀಲ್ದಾರ್ ಮಲ್ಲಿಕಾರ್ಜುನ್ ಸರ್ ಅವರು ಕೂಡ ಇಲ್ಲಿ ಬಂದಿರತಕ್ಕಂಥವ್ರ ಜೊತೆಗೆ ಸಿ ಪಿ ಅವರು ಕೂಡ ಇನ್ನು ಸ್ಥಳದಲ್ಲೇ ಬೀಡು ಬಿಟ್ಟಿರ್ತಕ್ಕಂಥದ್ದು. ಈಗ ಎಲ್ಲ ದೇಹ ದೇಹಗಳನ್ನು ಈಗ ತೆಗೆದು ಬೇರೆ ಕಡೆ ಸ್ಥಳಾಂತರನೂ ಕೂಡ ಮಾಡಿರ್ತಕ್ಕಂಥದ್ದು. ಈಗ ಎಲ್ಲರೂ ಕೂಡ ಇಲ್ಲಿ ತಹಸೀಲ್ದಾರ್ ಅವರು ಬಂದಿದ್ದಾರೆ. ಈಗ ಅವ್ರನ್ನ ಅವರನ್ನ ಮಾತಾಡ್ತಾ ಹೋಗೋಣ. ಸರ್, ಯಾವ ರೀತಿ ಘಟನೆ ಏನಾಗಿತ್ತಂತ?
ಅವರು ಸಿಮೆಂಟ್ ಏನು ಅನ್ಲೋಡ್ ಮಾಡಲಿಕ್ಕೆ ಏನೋ ಬೀದರ್ಗೆ ಹೋಗಿದ್ದರು. ಬೀದರಿಂದ ವಾಪಸ್ ಬರ್ತಾ ಇಲ್ಲೇ ಹಳ್ಳಿಖೇಡವರು ಇಲ್ಲಿ ಬಂದು ಸಿಮೆಂಟ್ ಹತ್ತಿದ್ರಿಂದ ಮುಖ ಅದು ಕೈಕಾಲು ತೊಳ್ಕೊಳಕ್ಕೆ ಒಳಗಡೆ ಇಳಿದಿದ್ದಾರೆ ತಂದೆ.
ಹಾಂ
ಮಗ ಅವ್ರನ್ನ ಇದು ಮಾಡ್ಲಿಕ್ಕೆ ಹೋಗಿದ್ದಾರೆ, ಇಬ್ಬರು ಹರ್ಕೊಂಡು ಹೋಗಿದ್ದಾರೆ.
ಹಾಂ
ಸ್ವಲ್ಪ ನೀರಿನ ಇದು ಜಾಸ್ತಿ ಇತ್ತು ನೀರು ಅವಾಗ, ಹಾಗಾಗಿ ಇದಾಗಿದೆ.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಸದ್ ಬಾಡಿಗಳನ್ನು ನಾವು ಹಳ್ಳಿಖೇಡ್ ಸಾರ್ವಜನಿಕ ಆಸ್ಪತ್ರೆಗೆ ಸಾಗಿಸಿದ್ದೀವಿ.
ಹಾಂ
ಅಲ್ಲಿಂದ ಪೋಸ್ಟ್ಮಾರ್ಟಮ್ ಮಾಡಿ ಅವ್ರ ಮನೆಯವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೇವೆ.
ಈಗಾಗಲೇ ಸ್ಥಳಕ್ಕೂ ಕೂಡ ತಹಸೀಲ್ದಾರ್ ಅವರು ಬಂದಿದ್ದಾರೆ. ಎಲ್ಲ ಕೂಡ ಇಲ್ಲಿ ಯಾವ ರೀತಿ ಘಟನೆ ನಡೀತು ಅದನ್ನೆಲ್ಲ ಕೂಡ ಸ್ಥಳ ಪರಿಶೀಲನೆ ಕೂಡ ಈಗಾಗಲೇ ಮಾಡಿರ್ತಕ್ಕಂಥದ್ದು. ಯಾಕೆಂದರೆ ಇಡೀ ಮನೆಗೆ ಏನೋ ಆಧಾರವಾಗಿದ್ದಂಥ ತಂದೆ ಮಗ ಮೃತ ಮೃತಪಟ್ಟಿರ್ತಕ್ಕಂಥದ್ದು. ಆ ಕುಟುಂಬಸ್ಥರು ಕೂಡ ಏನೋ ಆರೋಗ್ಯ ಆಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮನ್ ಕೃಷ್ಣ ಜೊತೆ Suresh Nayak, T V nine, Bidar.
ಇವತ್ತೇನು ಹಳ್ಳಿಖೇಡ್ ಬಿ ಪಟ್ಟಣದ ಇವತ್ತು ಈಶಪ್ಪ ಹಾಗೂ ಅವರ ಮಗ ಇವತ್ತೇನದಂದ್ರೆ ಬೆಳ್ಳಿ ಕೆನಲ್ನಲ್ಲಿ ಕಾರಂಜದ ಮುಂಗಡೆ ಕಾಲುವೆಯಲ್ಲಿ ಇವತ್ತೇನದಂದ್ರೆ ಸಾಲದ ಸಾಲ ಭಾಳಷ್ಟು ಆಯ್ತು. ಅವ್ರ ಮಗಳ ಮದುವೆ ಸಾಲ ಮಾಡಿರು. ಆ ಸಾಲದ ಸಲುವಾಗಿ ಅವರಿಂದ ಹಮಾಲಿ ಕೆಲಸ ಮಾಡ್ತಿರು ಲಾರಿಗಳ ಮೇಲೆ. ಹಮಾಲಿ ಕೆಲಸ ಮಾಡಿ ಬರ್ತಂಥ ಸಮಯದಾಗ ಏನದಂದ್ರೆ ಲಾರಿ ನಿಂದ್ರಿಸಿ ನಾ ಸ್ವಲ್ಪ ಕೈಕಾಲು ತೊಳ್ಕೊತ ಅಂಥೇಳಿ ಅದೇ ಸಾಲ ತಲೆ ಇಕ್ಕೊಡೋದ್ರಿಂದ ಸಾಲದ ಸಲುವಾಗಿ ಆ ಕೆನಲ್ದಾಗ ಅವರು ಸಿಡ್ದಾರ. ಅವ್ರು ಸಿಡ್ದಿದ್ದು ನೋಡಿ ಅವ್ರ ಮಗ ಏನದಂದ್ರೆ ಅವ್ರಿಗೆ ಅವ್ರ ತಂದೆ ಬಚ್ಚಸ್ಲಕ್ಕ ಅವ್ರ ಮಗ ಭೀ ಇಬ್ಬರು ತಂದೆ ಮಗ ಇಬ್ಬರು ತೀರ್ಕೊಡಾರ. ಇವತ್ತು ಭಾಳ ಸಾಲ ಆಗಿದೆ. ಯಾಕಂದ್ರೆ ಅವರು ಇನ್ನೂ ಇಬ್ಬರು ಮಕ್ ಮಕ್ಕಳು ಅವ್ರಿಗೆ ಹೆಣ್ಮಕ್ಳು ಕೊಡೋರು. ಇವತ್ತಿಂದ ಜಿಲ್ಲಾ ಆಡಳಿತ ಆಗ್ಲಕ್ಕ, ಜಿಲ್ಲಾ ನಮ್ಮ ಸಚಿವರು ಆಗ್ಲಕ್ಕ, ಸರ್ಕಾರ ಆಗ್ಲಕ್ಕ ಇವತ್ತು ಏನದಂದ್ರೆ ಇಬ್ಬರು ತಂದೆ ಮಕ್ಕಳು ಭಾಳ ಇವತ್ತು ನಮ್ಮ ಹಳ್ಳಿಖೇಡ್ ಭಾಳ ದುಃಖದ ಸಂಗತಿ ಅದ. ಯಾಕಂದ್ರೆ ಇಂಥ ಒಂದು ಗರೀಬ ಪರಿವಾರ, ಭಾಳ ಸಣ್ಣ ಪರಿವಾರ, ಅದ ಇಬ್ಬರು ತಂದೆ ಮಕ್ಕಳು ದುಡಿಯಂತಾರೆ ಇಬ್ಬರು ತೀರ್ಕೊಂಡ್ರೆ. ಇದಕ್ಕೆ ಏನದಂದ್ರೆ ಸರ್ಕಾರ ಇದಕ್ಕೆ ಕೂಡಲೇ ಸ್ಪಂದಿಸಿದಕ್ಕೆ ಏನದಂದ್ರೆ ಸೂಕ್ತ ಪರಿಹಾರ ಇದಕ್ಕೆ ಒದಗಿಸ್ಬೇಕಂತೇಳಿ ಸರ್ಕಾರ ಮನವಿ.
ನ್ಯಾಯ ಒದಗಿಸ್ಕೊಡ್ಬೇಕು ಬಡವರಿಗೆ.
ಅರುಣ್ ಅರುಣ್ ಕುಮಾರ್ ಬಾವ್ಗಿ.